Friends, welcome back to my new vlog. ಇವತ್ತು ಪಾಪು ಬರ್ಡೇ. ನೆನ್ನೆಯಿಂದ ಅಥವಾ 15 ದಿನದಿಂದ ತುಂಬ ವಿಶ್ ಮಾಡ್ತಿದ್ದೀರಾ.
ಎಲ್ರಿಗೂ ತುಂಬ thank you. ನಾನು ಇವಾಗ ದೇವಸ್ಥಾನದಿಂದ ಬರ್ತಾನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಗೊತ್ತಿಲ್ಲ, ವಾಯ್ಸೇ ಹೋಗ್ಬಿಟ್ಟಿದೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಮ್ಮ ಮುಂಡೂರಮ್ಮ ದೇವಸ್ಥಾನಕ್ಕೆ ಹೋಗಿದ್ದು, ಗ್ರಾಮ ದೇವತೆಗೆ. ಸೊ ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳಿ ಮನೇಲೂ ಪೂಜೆ ಮಾಡೋಕ್ಕಾಗಲಿಲ್ಲ. ಬೇಗ ಬೇಗ ಪಾಪುಗಷ್ಟೇ ರೆಡಿ ಮಾಡಿದ್ದೆ ನಾನು. ಹಾಗೆ ಅರ್ಜೆಂಟಲ್ಲಿ ಬೇಗ ಹೋಗಿ ಹಣ್ಕಾಯಿ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಪಾಪುನ ಮಾತಾಡು ಅಂತ ಹೇಳ್ತಾ ಇದ್ದೆ, ಅವಳು ಮಾತಾಡ್ತಾ ಇರಲಿಲ್ಲ, ಸುಮ್ಮನೆ ಕ್ಯಾಮ್ರಾ ನೋಡ್ತಾ ಇದ್ದಾಳೆ. ಆ್ಯಂಡ್ ಈ ಬ್ಯೂಟಿಫುಲ್ ಡ್ರೆಸ್ನ ನನ್ನ ಫ್ರೆಂಡ್ ಚಂದನ ಗಿಫ್ಟ್ ಮಾಡಿರೋದು. Thank you, thank you Chandu. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾ ಇದ್ದರು. ಆ್ಯಂಡ್ ಈ ಟೈಮಲ್ಲಿ ಸಂತವ್ರನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಪಾಪು ಮೇಲೆ ಯಾವಾಗಲೂ ಆಶೀರ್ವಾದ ಇದ್ದೇ ಇರುತ್ತೆ. ಎಲ್ಲೋ ಒಂದು ಕಡೆ ನೋಡ್ತಾ ಇರ್ತಾರೆ. ಸೊ ಅವರು ಕೂಡ ಖುಷಿ ಪಡ್ತಾ ಇರ್ತಾರೆ, ಅವ್ರ ಮಗಳು ಬರ್ಡೇ ಅಂತ ಹೇಳಿ ಅಂತ ಹೇಳ್ತಾ ಇದ್ದೀನಿ ಅಲ್ಲಿ. ಸೊ ಏನಕ್ಕೂ ವಾಯ್ಸ್ ಹೋಗಿದೆ. ಸೊ ನೋಡಿ, ಇದೇ ನಮ್ಮ ಊರ ದೇವಸ್ಥಾನ, ಗ್ರಾಮ ದೇವತೆ ದೇವಸ್ಥಾನ. ಸಿಂಪಲಾಗಿದೆ. ಪಾಪ ಅವ್ರು ಹೋಗ್ತಾ ಇದ್ರು, ನಾವು ಸಡನ್ನಾಗಿ ಬಂದು ಅಂಥೇಳಿ ನಮಗೆ ಪೂಜೆ ಮಾಡಿಕೊಟ್ರು. ಲಾಸ್ಟ್ ಇಯರ್ ನಾವು ಯಾವುದೋ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು ಅಮೃತಹಳ್ಳಿಲಿ. ಅದೆಲ್ಲ ತುಂಬ ನೆನಪಾಯ್ತಿತ್ತು. ಸೊ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಸಂತು ಅವ್ರನ್ನ. ಅಲ್ಲಿ ಅಮೃತಹಳ್ಳಿಲಿ ಹೋಗಿ ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ದು, ಈ ಸಲ ನಮ್ಮೂರಲ್ಲಿ ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಗಂಧದ ಕಡ್ಡಿ ಎಲ್ಲ ಕೊಟ್ಟಿದ್ದರು, ಪಾಪು ಕೈಲೆಲ್ಲ ಪೂಜೆ ಮಾಡಿಸ್ದೆ. ಪೂಜೆ ಮಾಡಿಸ್ಬಿಟ್ಟು ನಾನು ಪೂಜೆ ಮಾಡಿ ಅಡ್ಡ ಬಿದ್ದು ಅಲ್ಲಿ ಆಚೆ ಕಡೆ ಪಾಪು ಒಂದು 4 ಫೋಟೋಸ್ ತೆಗೆದ್ಬಿಟ್ಟು, ಸೊ ಅವ್ರಿಗೂ ಟೈಮ್ ಆಗಿತ್ತು, ಅವರು ಹೊರಡ್ತಾ ಇದ್ದರು ಮನೆಗೆ ಅಂತ ಬಂದು.
ಇದು ಗೂಗಲ್ ಪಿನ್ ಇವಾಗ ಓಪನ್ ಮಾಡ್ತಾ ಇದ್ದೀನಿ, ಅರ್ಧ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿಬಿಟ್ಟು ಇವಾಗ ಗೂಗಲ್ ಪಿನ್ ಹಾಕಿ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಅದು ಮಾಡಿ ಅಪ್ಲೈ ಮಾಡಬೇಕು. ನನ್ನ ತಂಗಿ ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಡಿಸ್ಟರ್ಬೆನ್ಸ್ ಆಗುತ್ತೆ, ಅದನ್ನು ಇಗ್ನೋರ್ ಮಾಡಿ. ನನ್ನ ತಂಗಿ ಬಂದಳು, ದೋಸೆ ತಿಂತಾ ಇದ್ದಾಳೆ. ಪಾಪ ಅವಳು 5 ಗಂಟೆಗೆ ಎದ್ದು ಬಂದು, ನಮ್ಮಮ್ಮ ನಗಾಡ್ತಾ ಇದ್ದೆ. 5 ಗಂಟೆಗೆ ಎದ್ದು ಬಂದು 5 ಗಂಟೆಗೆ ಎದ್ದು ಬಂದು ರೋಡಲ್ಲಿ ನಡ್ಕೊ ಬರಬೇಕಾದ್ರೆ ನಾಯಿಗಳು ಅಟ್ಯಾಕ್ ಮಾಡಿಬಿಟ್ಟಿದ್ದಾವೆ ಗೈಸ್. ನಂಗೆ ಇವಾಗ ನಗೋ ಬರ್ತೈತೆ, ಬೆಳಗ್ಗೆ ಭಯ ಆಗ್ಬಿಟ್ಟಿತ್ತು ಫೋನ್ ಮಾಡಿದಾಗ. ಬಿದ್ಬಿಟ್ಟವಳೆ, ಆಮೇಲೆ ಓಡಿಸ್ಕೊ ಬಂದ್ಬಿಟ್ವಂತೆ ಒಂದು 15 ನಾಯಿಗಳು. ಕೃತು, ಅಯ್ಯೋ ಮಕ್ಕಳು ಕಿರ್ಚಾಡ್ತಾವೆ, ಅವನು ಕೃತುನುವೆ. ಆಗ ಬಿದ್ದುಬಿಟ್ಟು ಮತ್ತೆ ಓಡೋಗ್ಬಿಟ್ಟವಳೆ ಮನೆಗೆ. ಆಗ ಅಲ್ಲಿಂದ ಓಲಾ ಮಾಡಿಕೊಂಡು ಮತ್ತೆ ಬಸ್ ಸ್ಟಾಪ್ ಹತ್ರ ಬಂದು ಹೇಗೋ ಬಸ್ ಬಂದೈತೆ, ಬಂದವಳೆ. ಬರೋದು ಡೌಟ್ ಇತ್ತು, ಹೆಂಗೋ ಬಸ್ಗಳು ಬರಲಾಗಿ ಬಂದಿರೋದು. ಎಲ್ಲ ಗಾಯ, ಮಂಡಿ ಎಲ್ಲ ತರ್ಚ್ಕೊಬಿಟ್ಟವಳೆ ಗೈಸ್. ಕೈಲೊಂದು ಗಾಯ ಆಗೈತೆ, ಇಲ್ಲಿ ನೋಡಿ, ಇಲ್ಲಿ ಗಾಯ ಆಯ್ತು.
ಈಗ ಮಗಳು ಬರ್ತಡೆಗೆ ಗಾಯ ಎಲ್ಲ ಮಾಡ್ಕೊಂಡು ಬಂದವಳೆ, ದೋಸೆ ತಿಂತವಳೆ. ಅವಳೇನು ಮಾತಾಡೋದಿಲ್ವಂತೆ. ಅಟ್ಲೀಸ್ಟ್ ಒಂದು ಹಾಯ್ ಹೇಳಿಸ್ತೀನಿ. ಹಾಯ್ ಆದ್ರೂ ಹಾಯ್.
ಹಾಯ್.
ಅವಳು ನಾಚ್ಕೋತಾಳೆ ಫ್ರೆಂಡ್ಸ್, ಮಾತಾಡಲ್ಲ. ಇಲ್ಲಿ ನೋಡಿ ಅನುಕೃತನು ಹೆಂಗೆ ಆಟ ಆಡ್ತಾವ್ರೆ ಅಂತ ಕಿರಿಚ್ಕೊಂಡು. ಇನ್ನು ಇವಾಗ ನಮ್ಮ ದೊಡ್ಡಮ್ಮ ಟೀ ಇಡ್ತೈತೆ. ಟೀ ಕುಡಿದ್ಬಿಟ್ಟು ಇವಾಗ ಒಬ್ಬಿಟ್ಟು ಬೇಯಿಸ್ಬೇಕು.
ಜ್ಯೂಸು.
ರಾತ್ರಿ ಬೇಯಿಸ್ಲೇ ಇಲ್ಲ. ಒಬ್ಬಿಟ್ಟು ಬೇಯಿಸ್ಬಿಟ್ಟು ಸ್ವಲ್ಪ ವೆಜ್ ಇವತ್ತು ಅಡುಗೆ ಮಾಡಿಬಿಟ್ಟು ವೆಜ್ಜಲ್ಲೇ ಪಲಾವ್ ಮಾಡಿ ಅನ್ನ ಸಾಂಬಾರು ಮಾಡಿಬಿಟ್ಟು ಸೊ ಒಂದು 5 ಗಂಟೆ ಮೇಲೆ ಕೇಕ್ ಕಟ್ ಮಾಡ್ಸೋದ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ಅಡುಗೆಗಳೆಲ್ಲ ಮುಗಿಸ್ಕೋಬೇಕು. ಸಿಂಪಲಾಗಿ ಮಾಡ್ತಿರೋದಲ್ವ, ಯಾರಿಗೂ ಹೇಳ್ತಾ ಇಲ್ಲ. ಅಕ್ಕಪಕ್ಕದ ಮನೆಯವ್ರಿಗೆ ಹೇಳ್ಬಿಟ್ಟು ಅಷ್ಟೇ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇರೋದು. ಸೊ ಆ್ಯಂಡ್ ಮಿಶೋದಲ್ಲಿ ಬರ್ತಡೇ ಚಾರ್ಟ್ ಬುಕ್ ಮಾಡಿದ್ನಲ್ವ, ಅದನ್ನೆಲ್ಲ ಸ್ವಲ್ಪ ಗೋಡೆಗೆ ಡೆಕೋರೇಷನ್ ಮಾಡಬೇಕು. ಸೊ ಎಲ್ಲನೂ ಒಂದೊಂದು ಒಂದೊಂದಾಗಿ ಮಾಡ್ತೀನಿ.
ಅಯ್ಯೋ, ಅವ್ ಯಾವಾಗ ತುಂಬ ಮಡ್ಗವ್ರೋ ಇವರು.
ಹಾಗೆ ವೀಡಿಯೋ ನೋಡಿ, ಸ್ವಲ್ಪ ಲಾಂಗ್ ವೀಡಿಯೋ ಆಗ್ಬೋದು ಇದು ಬರ್ಡೇ ವೀಡಿಯೋ, ಬಟ್ ಫುಲ್ ನೋಡಿ. ಆ್ಯಂಡ್ ತುಂಬ ಜನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಎಷ್ಟು ಜನ ಎಲ್ರೂ ವಿಶ್ ಮಾಡ್ತಾ ಇದ್ದೀರಾ. Thank you. ಬಾಕಂದ ಇಲ್ಲಿ ಬರಬೇಕು, ಚಿನ್ನು ಬರಬೇಕು, ಬನ್ನಿ ಇಲ್ಲಿ. ಸೊ ಎಲ್ರಿಗೂ thank you, thank you, thank you, thank you so much.
No,
ಕರೆಕ್ಟಾಗಿ ಮಾತಾಡಬೇಕು, ಕರೆಕ್ಟಾಗಿ ಮಾತಾಡಿ.
ಬೇದೋಯ್ತದೀಗ. ನನ್ನ ಬರ್ತಡೆಗೆ ಕೃತು, ನನ್ನ ಬರ್ತಡೆಗೆ ವಿಶ್ ಮಾಡಿದ್ದಕ್ಕೆ thank you.
thank you ಹೇಳ್ತೀನಿ ಅಂದ್ರೆ ತಾನೆ
Thank you.
ಆಮೇಲೆ
Thank you, thank you, thank you,
thank you ಹಿಂಗೆ ಚಿನ್ನಿ ಹಾರ್ಟ್ ಕೊಡ್ತೀರಲ್ಲ ಹಂಗ, ಇಲ್ಲಿ ಹಿಂಗೆ thank you.
thank
ಎಲ್ರಿಗೂ ಹ್ಯಾಪಿ ಬರ್ಡೇಗೆ ವಿಶ್ ಮಾಡಿರೋರಿಗೆ thank you.
ಎಲ್ಲರಿಗೂ ಹ್ಯಾಪಿ ಬರ್ತ್ಡೇ ಮಾಡಿದ್ರೆ thank you.
ಕೃತು ಕಡೆಯಿಂದ ಒಂದು flying kiss. Thank you all wish ಮಾಡಿದ್ದಕ್ಕೆ.
Thank you wish ಮಾಡಿಕ್ಕೆ.
ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ,
ಇದೆ ನೋಡಿ, ಕಿಸ್ ಮಾಡಬೇಡಿ.
ಹಾಗೆ ಕಂಟಿನ್ಯೂ ಮಾಡ್ತೀನಿ. ಮಾಡ್ತಾ ಇದ್ದೀವಿ. 12 ಗಂಟೆ ಆಗೈತೆ. ಮಲ್ಕೊಳ್ಳೋಣ ಅಂದ್ಕೊಂಡೆ, ಮನಿಕೊಳಕ್ಕೆ ಬಿಡ್ತಾ ಇಲ್ಲ ಇವರು. ಅಮ್ಮ ದೊಡ್ಡಮ್ಮ ಒಬ್ಬಿಟ್ಟು ತಡ್ತಾ ಇದ್ರು.
ನಾನು ಹೋದೆ, ನನ್ನ ನಿದ್ದೆಗಣ್ಣು ನನಗೆ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಕಣ್ಣೆಲ್ಲ ಉರಿತಾ ಇತ್ತು. Because night ನಾನು ಮಲ್ಕೊಂಡಾಗ 1 ಗಂಟೆ ಆಯಿತು ನಿದ್ದೆ ಬರ್ದೇ. ನಿಮಗೆ ಗೊತ್ತಿರುತ್ತಲ್ವ ಏನಕ್ಕೆ ಅಂತ ಹೇಳಿ. ನಮ್ಮದು ಮಾರ್ನಿಂಗು ಕೆಲಸ ಅಂತ ಬೇಗ ಇದೆ. ಅದಕ್ಕೆ ಅಮ್ಮ ದೊಡ್ಡಮ್ಮನೇ ನಾವೇ ಬೇಯಿಸ್ಕೋತೀವಿ ಹೋಗು, ನೀನು ಕೂತ್ಕೊಂಡು ಪಲಾವ್ಗಾರುವೆ ವೆಜಿಟೇಬಲ್ಸ್ ಎಲ್ಲ ಅಂದರು. ಕಟ್ ಮಾಡಿ ಬಂದೆ.
ಗೈಸ್, ಇವು ಮಿಶೋದಿಂದ ತರಿಸಿದ್ದಂಥ ಪ್ರಾಡಕ್ಟ್ಸು ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಇವಾಗ ಬರ್ಡೇಗೆ ಎಲ್ಲ ರೆಡಿ ಮಾಡೋಣ, ಗೋಡೆಗೆ ಇದು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನ್ನ ತಂಗಿ ಮಲ್ಕೊಂಡವಳೆ ಪಾಪ, ಕೈ ಕಾಲೆಲ್ಲ ಗಾಯ ಮಾಡ್ಕೊ ಬಂದವಳಲ್ವ, ಅದಕ್ಕೆ ಅವಳನ್ನ ಏಳ್ಸಿಲ್ಲ, ನಾನೇ ಮಾಡೋಣ ನಿಧಾನಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಇದು ಏನೇನೋ ಕೊಟ್ಟಿದ್ದಾರೆ, ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ.
ಅದನ್ನು ಫಸ್ಟು ಚಾಂದು ಬಂದಿರಲಿಲ್ಲ, ಇನ್ನೂ ಒಬ್ಬಳೇ ಮಾಡ್ತಾಯಿದ್ದೆ. ಫುಲ್ ಕನ್ಫ್ಯೂಸ್ ಆಯಿತು. ಕೆಳಗಡೆ ಇಟ್ಕೊಂಡಿದ್ನ ಎಲ್ಲ ಒಂದೊಂದು ಆ ಕಡೆ ಹಾಕೋದನ್ನ ಈ ಕಡೆ ಹಾಕ್ತಿದ್ದೆ, ಈ ಕಡೆ ಹಾಕೋದನ್ನ ಆ ಕಡೆ ಹಾಕ್ತಾಯಿದ್ದೆ.
ಒಳ್ಳೆ ಅಲ್ವಾ? ಇದೇನೋ ಒಂಥರ ಅಂಟ್ಸೋದು ಕೊಟ್ಟಿದ್ದಾರೆ, ಅದನ್ನು ಹಾಕಿ ಅಂಟ್ಸೋದು ಅಂತ ಅನ್ಕೊತೀನಿ.
ಸೊ ಅದನ್ನು ಸ್ವಲ್ಪ ನೋಡಿಕೊಂಡು ಅಂಟಿಸ್ಕೊತಾ ಇದ್ದೆ. ಲಾಸ್ಟ್ ಇಯರ್ ಬ್ಯಾಂಗ್ಳೂರಲ್ಲಿ ನನ್ನ ತಂಗಿ ಬಂದಿದ್ಲು, ಆವಾಗ ಅವಳೇ ಹೆಲ್ಪ್ ಮಾಡಿದ್ದು.
ಇದು ಇಷ್ಟಕ್ಕೆ ಹಾಕಿದ್ರೆ ಸಾಕು.
4 ವರ್ಷದಿಂದ ಅವಳು ಕಂಟಿನ್ಯೂಸ್ ಆಗಿ ಮಿಸ್ ಮಾಡ್ದಂಗೆ ಬರ್ತಾಳೆ.
ಸೊ ಇದನ್ನು ಹಿಂಗೆ ಹಾಕಿ ಅಂಟಿಸೋದು.
ಈ ಸಲ ಸಂತು ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡು ಎಲ್ಲ ಲಾಸ್ಟ್ ಇಯರ್ದೆಲ್ಲ ನನಗೆ ತುಂಬ ನೆನಪಾಗ್ತಾಯಿತ್ತು.
ಇದನ್ನ ಈ ಥರ ಗಮ್ ಥರ ಕೊಟ್ಟಿದ್ದಾರೆ, ಒಂಥರ ಅಂಟು ಅಂಟುತ್ತೈತೆ, ಅದನ್ನ ಹಾಕಿ ಅಂಟಿಸ್ತಾ ಇದ್ದೀನಿ.
ಬಟ್ ಅದನ್ನು ತೋರಿಸ್ಕೊಳಕ್ಕೆ ಹೋಗ್ತಾ ಇರಲಿಲ್ಲ.
ಸೊ ಇದೊಂಥರ ಡಿಫ್ರೆಂಟ್ ಆಗಿದೆ ಅಂದ್ಬಿಟ್ಟು ಇದು ಚೆನ್ನಾಗಿ ಕಾಣಿಸ್ತು ಅಂತ ಹೇಳಿ ಬುಕ್ಕಿಗೆ ಯಾರಿಗಾದ್ರೂ.
ನಮ್ಮಮ್ಮ ಮೊದಲೇ ಒಂದು 3-4 ದಿನದಿಂದ ಡೈಲಿ ಅಳ್ತಾ ಇತ್ತು. ಅದಕ್ಕೋಸ್ಕರ ತೋರಿಸ್ಕೊಳ್ಳೋದೇನಕ್ಕೆ, ಅದು ಯಾವಾಗಲೂ ಇದ್ದೇ ಇರುತ್ತೆ ಮನಸ್ಸಲ್ಲಿ ನೋವು. ಮತ್ತು ಅದನ್ನು ಜೋಡ್ಸೋಕ್ಕೆ ಸ್ವಲ್ಪ ತುಂಬ ಕಷ್ಟನೇ ಆಯಿತು ಅಂತ ಹೇಳ್ಬೋದು. ಅದು ಯಾಕಷ್ಟು ಕನ್ಫ್ಯೂಸ್ ಮಾಡಿಕೊಂಡೆ ಅಂತ ಗೊತ್ತಿಲ್ಲ. ಕರೆಕ್ಟಾಗಿ ನಿದ್ದೆ ಇಲ್ವಲ್ಲ ಅದಕ್ಕೋ, ಅಥವಾ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ವಲ್ಲ ಅದಕ್ಕೋ ಗೊತ್ತಿಲ್ಲ. ಆ್ಯಂಡ್
ಸೊ ನೋಡಿ, ಈ ಫೈನಲಿ ಈಗ ಇದು ಈ ಥರ ಬಂದಿದೆ. ಸೊ ಹ್ಯಾಪಿ ಬರ್ಡೇ ಅಂತ ಈಗ ಈ ಥರದ್ದು ಸುಮಾರಿದೆ. ಇದನ್ನೆಲ್ಲ ಹಿಂಗೆ ಮೇಲೆ ಮೇಲೆ ಹಾಕಬೇಕು. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಬಲೂನ್ಸ್ ಹಾಕ್ಬಿಟ್ಟು ಬಲೂನ್ಸ್ ಮೇಲೆ ಇದನ್ನು ಈ ಥರ ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವೆಲ್ಲ ತುಂಬ ಚೆನ್ನಾಗಿದ್ದಾವೆ, ಏನೇನೋ ಕುದುರೆ ಮತ್ತು ಏನೇನೋ ಗೊಂಬೆಗಳೆಲ್ಲ ಇದ್ದಾವೆ. ಸೊ ಇನ್ನೂ ಲೇಟ್ ಆಗುತ್ತೆ, ಹೆಚ್ಚು ಕಡಿಮೆ ನನ್ನ ಪ್ರಕಾರ 1 ಅವರ್ ಮೇಲಾಗುತ್ತೆ ಅಂದ್ಕೊತೀನಿ. ಸೊ ಮಾಡ್ತೀನಿ, ಎಲ್ಲ ಮಾಡಿ ಮತ್ತೆ ತೋರಿಸ್ತೀನಿ ಫೈನಲಿ ಹೇಗೆ ಕಾಣಿಸುತ್ತೆ ಅಂತ. ಕಟ್ ಮಾಡಿ. ನನ್ನ ತಂಗಿ ಬಂದು ಹೆಂಗೂ ಬಿಡಲಿಲ್ಲ, ಕೊನೆಗೂ ಏಳ್ಸಿ ಬೈದು ಅವಳ ಕೈಲೂ ಬೈಸ್ಕೊಂಡು ಇವಾಗ ಇಲ್ಲಿ ನೋಡಿ ಅವಳ ಫ್ರೆಂಡ್ ಎಲ್ಲೋ ಕಲ್ತ್ಕೊ ಬಂದ್ಬಿಟ್ಟವಳೆ. ಬಲೂನ್ಸು ಊದಿ ದಾರಕ್ಕೆ ಇದು ಮಾಡ್ತಾಯಿದ್ದೀವಿ. ಸೊ ನಂಗೆ ಈ ಪ್ಲ್ಯಾನ್ ಗೊತ್ತಿರಲಿಲ್ಲ, ನಾನು ಡಬಲ್ ಪ್ಯಾಚಲ್ಲಿ ಗೋಡೆಗೆ ಅಂಟ್ಸೋಣ ಅಂತಿದ್ದೆ. ಅಲ್ಲಿ ಕಾಣಿಸ್ತೈತಲ್ವ, ಅಮ್ಮ ಅಡುಗೆ ಮಾಡ್ತೈತೆ, ನಮ್ಮ ದೊಡ್ಡಮ್ಮ ಇಲ್ಲೇ ಇಲ್ಲೇ ಮಲಗೈತೆ.
ಬಲೂನ್ಸ್ ಎಲ್ಲ ಒಂದು ಅರ್ಧ ಗಂಟೆನೇ ಆಯಿತು ಅಂದ್ಕೊಳ್ಳಿ. ಆವಾಗಿಂದ ಯಾವ ಥರ ಮಾಡೋದು ಅಂತ ಹೇಳಿ ಇಟ್ಕೋತಾ ಇದ್ದೋ. ನಾನೇನು ಮಾಡಿದ್ದೀನಿ ಅಂದರೆ ಅದನ್ನು ಅಂಟ್ಸೋಕ್ಕೆ ಏನೂ ತಂದಿಲ್ಲ, ಅಲ್ಲಿ ಬುಕ್ ಮಾಡಿರೋದ್ರಲ್ಲಿ ಅದು ಬಂದಿರಲಿಲ್ಲ. ನಾನು ಎಕ್ಸ್ಟ್ರಾ ತರಿಸ್ಕೊಬೇಕಿತ್ತು, ನಾನು ಮರೆತ್ಕೊಂಡಿದ್ದೀನಿ ಟೆನ್ಷನಲ್ಲಿ. ಏನು ಮಾಡೋದು ಅಂತ ನೋಡ್ತಾ ಇದ್ದೋ. ನನ್ನ ತಂಗಿ ಇರೋದಕ್ಕೆ ನಿಜವಾಗ್ಲೂ ಹೆಲ್ಪ್ ಆಯಿತು. ನಾನು ಒಬ್ಬಳೇ ಆಗಿದ್ದರೆ ಇಷ್ಟೊಂದೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ ನಾನಿರೋ ಸಿಚುವೇಷನಲ್ಲಿ. ಅವಳು ಬರೋ ಗ್ಯಾರಂಟಿ ಇರಲಿಲ್ಲ. ಎಷ್ಟು ಫೋನ್ ಮಾಡಿ ಫೋನ್ ಮಾಡಿ ಪಾಪ ಅವಳು 4:30ಗೆ ಎದ್ದು 5 ಗಂಟೆಗೆ ಬಸ್ ಸ್ಟಾಪ್ ಬಂದು ಅಲ್ಲೆಲ್ಲ ನಾಯಿಗಳು ಪಾಪ ಬಿದ್ದು ಎದ್ದು ಎಲ್ಲ ಬಂದಿದ್ದಾಳೆ ಮಗಳಿಗೋಸ್ಕರ. ಸೊ ಅಕ್ಕ ತಂಗಿ ಬಾಂಡಿಂಗು ಹೇಗಿರುತ್ತೆ ಅಂತ ನಿಮಗೆ ಇದೊಂದು ಚಿಕ್ಕ ವಿಷಯದಲ್ಲೇ ಗೊತ್ತಾಗುತ್ತೆ. ಕೆಲವೊಬ್ಬರು ಗೊತ್ತಿಲ್ಲದೆ ಹೋದವರು ಏನೋ ಮಾತಾಡ್ತೀರಲ್ವ ನೆಗೆಟಿವ್ ಆಗಿ, ಅದಕ್ಕೆ ಹೇಳ್ತಾ ಇರೋದು. ಸೊ ಅಷ್ಟು ದೂರದಿಂದ ಬಂದು ರೆಸ್ಟ್ ಇಲ್ಲ, ಇಲ್ಲಿ ಅಡುಗೆ ಮಾಡಿ, ಇಲ್ಲಿ ಡೆಕೋರೇಷನ್ಗೆಲ್ಲ ಹೆಲ್ಪ್ ಮಾಡಿ, ಸೊ ಅಷ್ಟು ನೋವಿದ್ರೂ ಕಾಲು ಕೈ ಎಲ್ಲ ಮಾಡ್ತಾ ಇದ್ದಾಳೆ. ಸೊ ನಾವು ಮುಂಚೆಯಿಂದನೂ ಹಾಗೆ ಇರೋದು, ಮುಂದೆನೂ ಕೂಡ ಹಾಗೆ ಇರ್ತೀವಿ.
ಕಲರ್ಫುಲ್ಲಾಗಂತೂ ಕಾಣಿಸ್ತಾ ಇದೆ. ಬಲೂನ್ಸ್ ಎಲ್ಲ ಕಲರ್ ಕಲರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಅಲ್ಲಿ ಅದು ನೀಟಾಗಿ ಕೂರ್ತಾ ಇರಲಿಲ್ಲ, ಆ ಕಡೆ ಇರಲಿಲ್ಲ. ನಾವು ಏನೇನೋ ಪ್ಲ್ಯಾನ್ಗಳೆಲ್ಲ ಮಾಡಿ ಅವೆಲ್ಲ ಫ್ಲಾಪ್ ಆಯಿತು. ಅದೆಲ್ಲ ಉರ್ಚುರ್ಚೋಯ್ತಾ ಇತ್ತು. ಆವಾಗ ಅಂಗಡಿಗೆ ಹೋಗಿ ಇದನ್ನು ತಂದೆ ಅಂಟ್ಸೋದನ್ನ. ಅದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ತಂದ್ರೂ ಕೂಡ ಎಲ್ಲ ಬಿದ್ದು ಬಿದ್ದು ಹೋಯ್ತಿತ್ತು. ಲಾಸ್ಟಲ್ಲಿ ನನ್ನ ತಂಗಿ ಒಂದು ಪ್ಲ್ಯಾನ್ ಮಾಡಿದ್ಲು. ವೈಟ್ ಕಲರು ದಾರಾನ ಕಟ್ಟಿದ್ಲು. ಅದನ್ನು ಆ ಕಡೆ ಗೋಡೆಗೆ ಮೊಳೆ ಇತ್ತಲ್ಲ, ಅಲ್ಲಿ ಗೊಂಬೆ ಕಾಣಿಸ್ತಿದೆಯಲ್ಲ, ಅಲ್ಲಿಗೊಂದು ದಾರ ಕಟ್ಟಿದ್ಲು. ಮತ್ತು TV ಸೇರಿಸಿ ಕಂಬದ ಹತ್ರಕ್ಕೆ ಒಂದು ದಾರ ಕಟ್ಟಿದ್ಲು. ಅದಾದಮೇಲೆ ಸ್ವಲ್ಪ ಅದು ಚೆನ್ನಾಗಿ ಕೂತ್ಕೊಂತು. ಆ ಕೂತ್ಕೊಂಡಿದ್ದಕ್ಕೆ ನಾನು ನೋಡಿ ಅಲ್ಲಿ ಏನೇನೋ ಗಮ್ಮೆಲ್ಲ ಕೊಟ್ಟಿದ್ರಲ್ವ ಏನೇನೋ, ಅದನ್ನು ಅಂಟ್ಸೋಕ್ಕೆಲ್ಲ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಫೈನಲಿ ಏನೇನೋ ಮಾಡ್ದೋ, ಮಾಡಿ ಒಂದು ಲೆವೆಲ್ಗೆ ತಂದು ಅದು ಹಂಗೂ ಕೂಡ ಬಿದ್ದು ಬಿದ್ದು ಹೋಯ್ತಾ ಇತ್ತು. ನಾವು ಕೂಡ ಏನೇನೋ ಮಾಡ್ದೆ. ನಾನು 2-3 ಸಲ ಎಲ್ಲ ಅಂಗಡಿಗೆ ಓಡಾಡಿದೆ. ಪಾಪು ನಮ್ಮ ಪುಣ್ಯಕ್ಕೆ ಮಲಗಿದ್ಲು, ಅದೊಂದು. ಇಲ್ಲಾಂದರೆ ಅವಳು ನಮಗೆ ಬಲೂನ್ಸ್ ಊದೋಕ್ಕೂ ಕೊಡ್ತಾ ಇರಲಿಲ್ಲ, ಈ ಥರ ಮಾಡೋಕ್ಕೂ ಕೊಡ್ತಾ ಇರಲಿಲ್ಲ. ಅವಳು ಮಲಗಿದ್ಲು, ನನ್ನ ಚಾಂದು ಜೊತೆನೇ ಮಲಗಿದ್ಲು. ಚಾಂದನ ಏಳ್ಸಿದ್ನಲ್ವ, ಇವಳು ಇನ್ನೂ 1 ಅವರ್ ಜಾಸ್ತಿನೇ ಮಲಗಿದ್ಲು. ನಾವು ಅದಕ್ಕೋಸ್ಕರನೇ ನಾವು ಮಾಡಿಕೊಂಡು ಮಲಗಿರೋ ಟೈಮಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ. ನಾನಂತೂ ಫುಲ್ಲು ಸರ್ಕಸ್ ಮಾಡಿಬಿಟ್ಟಿದ್ದೀನಿ. ಅದು ಮಾಡೋದು ಇದು ಮಾಡೋದು ಯಾವುದು ಕೂಡ ಆಗ್ತಾಯಿಲ್ಲ. ಫುಲ್ ಇನ್ನೂ ಟೆನ್ಷನ್ ಆಗೋಯಿತು. ನಾನು ಅದನ್ನು ಬುಕ್ ಮಾಡಿದಾಗ್ಲೇ ಏನೋ ಒಂದು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಬುಕ್ ಮಾಡಿದ್ದು. ಬಟ್ನಲ್ಲಿ ನಾನು ಅಂದ್ಕೊಂಡಿರೋ ಥರ ಅಲ್ಲಿ ಆಗ್ತಾ ಇರಲಿಲ್ಲ, ಅದು ಬೇರೆ ಬೇಜಾರಾಗ್ತಾಯಿತ್ತು. ಆಮೇಲೆ ನಾವು ಅಡುಗೆಗೂ ನಾನು ಹೋಗಲೇ ಇಲ್ಲ, ಎಲ್ಲ ಫುಲ್ಲು ನಮ್ಮ ಅಮ್ಮನೇ ಮಾಡಿದ್ದು. ಹೆಚ್ಚು ಕಡಿಮೆ 1.75 ಗಂಟೆ ಇದನ್ನೇ ಮಾಡಿದ್ದೀವಿ. ನಾನೇನು ಅಡುಗೆನೇ ಮಾಡೋಕ್ಕಾಗಲಿಲ್ಲ. ಫುಲ್ಲು ಇದೇ ಥರ ಏನೇನೋ ಅಂಟಿಸಿ ಎಲ್ಲ ಮಾಡಿ ಫೈನಲಿ ಒಂದು ಲೆವೆಲ್ಗೆ ಬಂತು ಅಂತ ಹೇಳ್ಬೋದು. ಸೊ ಲಾಸ್ಟ್ ಇಯರು ಇನ್ನೂ ಚೆನ್ನಾಗಿ ಮಾಡಿದ್ದು, ಒಂಥರ ರೌಂಡ್ ಶೇಪಿಗೆ ಮಾಡಿದ್ದು. ನಾವು ಪ್ರತಿ ವರ್ಷ ಸ್ವಲ್ಪ ಬೇರೆ ಬೇರೆ ಥರನೇ ಡಿಸೈನ್ನ ಚೇಂಜ್ ಮಾಡಿ ಮಾಡ್ತೀವಿ. ಲಾಸ್ಟ್ ಇಯರು ಬಿರಿಯಾನಿ ಮಾಡಿದ್ದು, ಅದು ಸಂತವರು ಜೀರಾ ರೈಸೇ ಬೇಕು ಅಂತೇಳಿ ಅದರಲ್ಲೇ ಬಿರಿಯಾನಿ ಮಾಡಿಸಿದ್ರು. ಈ ಸಲ ವೆಜ್ಜು ಶನಿವಾರ ಮತ್ತು ತಿರುಪತಿ ತಿಮ್ಮಪ್ಪಂದು ತೇರೊಪ್ಪತ್ತಿತ್ತು. ನಮ್ಮನೆ ಶನಿವಾರ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ನಾಳೆ ನಾನ್ ವೆಜ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ವೆಜ್ಜೇ ಮಾಡಿದ್ದೀವಿ. ಮತ್ತು ಪಾಪ ನಮ್ಮ ದೊಡ್ಡಮ್ಮ ತುಂಬ ಹೆಲ್ಪ್ ಮಾಡ್ತು, ಯಾಕಂದರೆ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಟ್ಟಿರೋದು ನಮ್ಮ ದೊಡ್ಡಮ್ಮನೇ. ಅಮ್ಮ ಪಾಪ ಫುಲ್ ಬ್ಯುಸಿ ಇತ್ತು, ಪಾತ್ರೆ ತೊಳ್ಕೊಳ್ಳೋದು, ಅಡುಗೆ ಮಾಡೋದು ಎಲ್ಲ. ಅಪ್ಪಾಜಿ ಕೆಲ್ಸಕ್ಕೆ ಹೋಗಿತ್ತು, ಒಂದು 4 ಗಂಟೆ ಹಂಗೆ ಬಂತು, ಒಂದು ಇಲ್ಲೇ ಅಲ್ವಾ, ಹಂಗಾಗಿ ಕೆಲ್ಸಕ್ಕೆ ಹೋಗಿ ಬಂತು. ಏನೋ ಮಾಡೋದು, ಕೆಲ್ಸಕ್ಕೆ ಹೋಗಲೇಬೇಕಲ್ವಾ.
ಪಾಪ ಇವಳಿಗೂ ಒಂದೇ ದಿನ ರಜಾ, ನಾಳೆ ಇವಳು ಕೂಡ ರಿಟರ್ನ್ ಹೋಗಬೇಕು. ದೊಡ್ಡಮ್ಮ ಒಂದು 2 ಡೇಸ್ ಇರುತ್ತೇನೋ ನೋಡಬೇಕು. ಈ ಸಲನೇ ತುಂಬ ಸಿಂಪಲಾಗಿ ಮಾಡ್ತಾ ಇರೋದು, ಯಾರಿಗೂ ಹೇಳಲಿಲ್ಲ. ಮುಂದೆ ಎಡವಟ್ಟು ಕೂಡ ಆಗಿದೆ, ಏನು ಅಂತ ಮುಂದೆ ನಿಮಗೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಯಾರಿಗೂ ಹೇಳಿಲ್ಲ, ನಾವು ಮನೆ ಮಟ್ಟು ಮಾಡ್ಕೋತಾ ಇರೋದು.
ಇವಾಗ ಫೈನಲ್ ಔಟ್ಪುಟ್ ಬಂದು ಈ ಥರ ಆಗಿದೆ. ಸೊ ಒಂದು ಕಾಲಿಂದ ಹೆಚ್ಚು ಕಡಿಮೆ 3 ಗಂಟೆ ತನಕನೂ ಮಾಡಿದೀವಿ ಇದನ್ನ. ನಾನು ಒಬ್ಳೆ ಮಾಡಿರೋದು, ನನ್ನ ತಂಗಿನೂ ಮಾಡಿದ್ದಾಳೆ. ಒಂದು ಲೆವೆಲ್ ಮಾಡಿದೀವಿ, ಪ್ರೊಫೆಷನಲ್ ಆಗಂತೂ ಮಾಡಕ್ ಬರಲ್ಲ, ಚೆನ್ನಾಗಿ ಮಾಡಿದೀವಿ. ಹೆಚ್ಚು ಕಡಿಮೆ 1.75 ಗಂಟೆ ಆಯಿತು. ಪಾಪುನು ಎದ್ಲು. ಇವಾಗ ಬೇರೆ ಬೇರೆ ಕೆಲಸಗಳು ಮಾಡ್ಕೋಬೇಕು. ಚೆನ್ನಾಗಿದೆ ಅಲ್ವಾ?
ಅಪ್ಪಾಜಿ 4 ಗಂಟೆಗೆ ಬಂದು ಸ್ನಾನ ಮಾಡಿ ರೆಡಿಯಾಗಿ ನಾವು ಹೋಗ್ತಾ ಇದ್ದೀವಿ. ಪಾಪು ಕರ್ಕೊಂಡು ಹೋಗ್ತಾ ಇರಲಿಲ್ಲ ನಾನು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂತ ಅಳ್ತಾ ಇದ್ಲು. ಅದಕ್ಕೆ ಏನು ಮಾಡೋದು, ಫುಲ್ ಹಠ ಮಾಡ್ತಾಯಿದ್ಲು. ಅದಕ್ಕೆ ಬರ್ಡೇ ದಿನ ಅಳ್ಸೋದು ಬೇಡ ಅಂದ್ಬಿಟ್ಟು ಅವಳು ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಕಷ್ಟ ಆಗುತ್ತೆ, ಆ ಕಡೆಯಿಂದ ಕೇಕೆಲ್ಲ ಇಟ್ಕೊಬರ್ಬೇಕು, ಸ್ವಲ್ಪ ಸಾಮಾನು ತರಬೇಕು. ಬೇಡ ಅಂತ ಎಲ್ಲ ತಡೆದ್ರು, ಆದರೂ ಕೇಳಲಿಲ್ಲ. ನಾನು ಬರ್ತೀನಿ ಅಂತ ಫುಲ್ ಹಠ ಮಾಡಿದ್ಲು. ಕಷ್ಟ ಆಗುತ್ತೆ, ಬಟ್ ಕರ್ಕೊಂಡು ಹೋದೆ. ರಿಯಲಿ ನಿಜ ಹೇಳ್ತೀನಿ, ಅಪ್ಪನ ಜೊತೆ ಹೋಗ್ತಾ ಇರ್ಬೇಕಾದ್ರೆ ನಾನು ಸಂತು ಜೊತೆ ಹೋಗಿ ಕೇಕ್ ತಂದಿದ್ದೆ ನೆನಪಾಗ್ತಾ ಇದೆ. ಫೈನಲಿ ಬಂದು ಅವರೊಂದು 5 ನಿಮಿಷ ವೆಯ್ಟ್ ಮಾಡಿ ಅಂದರು. ಹೆಸರು ಬರೆಸ್ತಾಯಿದ್ರು, ಏನಂತ ಬರಿಬೇಕು ಅಂತ ನಮ್ಮನ್ನೇ ಕೇಳಿದ್ರು. ಅದಕ್ಕೆ ನಾನು ಹ್ಯಾಪಿ ಬರ್ಡೇ ಅನ್ನೋದನ್ನ ಬರೀ HBD ಹಾಕಿ ಸಾಕು, ಅಂದರೆ ಜಾಗ ಸಾಲಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕೃತು ಸಂತು ಅಂತ ಹಾಕಿ ಅಂತ ಹೇಳಿದೆ. ಸೊ ಅವರು ಫುಲ್ಲೇ ಬರಿತೀನಿ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಸ್ಮಾಲ್ ಲೆಟರಲ್ಲಿ ಬರಿತಾ ಇದ್ದಾರೆ. ಹ್ಯಾಪಿ ಬರ್ಡೇ ಕೃತು ಮತ್ತು ಸಂತು ಅಂತ ಹಾಕಿಸ್ದೆ. ನಾನು ಅಲ್ಲಿ ಹೋಗಿ ಆಶೀರ್ವಾದ ತೊಗೊಬರೋಣ ಅಂದ್ಕೊಂಡಿದ್ದೆ, ಬಟ್ ನಮ್ಮಮ್ಮ ಬೇಡ ಅಂತ ಹಿಂದಿನ ದಿನವೇ ಅಂತೂ ಗೊತ್ತು ನಮ್ಮಮ್ಮಂಗೆ, ಅಲ್ಲಿ ಹೋದರೆ ಅವಳು ಹತ್ಕೊಂಡು ಕರ್ಕೊಂಡು ಎಲ್ಲ ಬರ್ತಾಳೆ ಅಂತ. ಮತ್ತು ಹೋಗೋಕ್ಕೆ ನಮಗೆ ಬೈಕ್ ಪ್ರಾಬ್ಲಮ್ಮು, ಅಪ್ಪಾಜಿಗೆ ಹುಷಾರಿಲ್ವಲ್ಲ, ತುಂಬ ದೂರ ಬೈಕ್ ಓಡ್ಸೋಕ್ಕಾಗಲ್ಲ. ಮತ್ತು ಅಮ್ಮ ಬೇಡ ಅಂತು. ನಾನು ಬೇಡ ಅಂದಮೇಲೆ ಇನ್ನು ಹೆಂಗೆ ಇದು ಮಾಡಲಿ, ನನಗೂ ಅವ್ರು ಏನಕ್ಕೆ ಹಂಗಂದ್ರು ಅಂತ ಗೊತ್ತಲ್ವ, ತುಂಬ ಎಮೋಷನಲ್ ಆಗ್ತಾಳೆ, ಮತ್ತು ಟೈಮ್ ಆಗುತ್ತೆ ಎಲ್ಲದಕ್ಕೂ. ಬೇಡ, ಇಲ್ಲೇ ಇದು ಮಾಡ್ಕೊ, ಯಾವಾಗಲೂ ಸಂತು ಆಶೀರ್ವಾದ ಇದ್ದೇ ಇರುತ್ತೆ ಪಾಪು ಮೇಲೆ ಅಂತೂ. ಸರಿ ಅಂದ್ಬಿಟ್ಟು ಸುಮ್ಮನಾದೆ. ಕೃತು ಮತ್ತು ಸಂತು ಅಂತ ಮಾಡಿಸ್ದೆ. ಬರೀ ಸಂತು ಅಂತ ಹಾಕ್ಸೋಣ ಅಂದ್ಕೊಂಡೆ, ಬೇಡ ಕೃತು ಸಂತು ಇಬ್ಬರ ಹೆಸ್ರು ಇರಲಿ ಅಂತ ಇಬ್ಬರ ಹೆಸ್ರು ಹಾಕ್ಸಿದ್ದೀನಿ. ಇನ್ನು ಪ್ರತಿ ವರ್ಷ ಸಂತು ಹೆಸ್ರನ್ನ ಹಾಕಿಸಿ, ಸಂತು ಬರ್ಡೇ ಅಂತೂ ಮಾಡೋಕ್ಕಾಗಲ್ಲ, ಕೃತು ಬರ್ಡೇ ದಿನವೇ ಸಂತುನು ಬರ್ಡೇ ಅನ್ನೋ ಥರ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡೇ ಅವ್ರ ಅಪ್ಪನ ಹೆಸ್ರನ್ನು ಕೂಡ ಹಾಕ್ಸಿದ್ದೀನಿ. ಅಲ್ಲಿಗೆ ಕೆಳಗಡೆ ನಾನೇ ಒಂದು ಹಾರ್ಟ್ ಹಾಕಿ ಅಣ್ಣ ಅಂದ್ಬಿಟ್ಟು ಒಂದು ಹಾರ್ಟ್ ಹಾಕಿಸ್ಕೊಂಡೆ. ಇದು ಚಾಕ್ಲೇಟ್ ಕೇಕು.
ಬಟ್ ಬ್ಯಾಂಗ್ಳೂರಲ್ಲಿ ಸಿಗೋ ಥರ ಫುಲ್ಲು ಡಿಸೈನಿಂಗ್ ಕೇಕೆಲ್ಲ ಸಿಗಲ್ಲ, ಸ್ವಲ್ಪ ಡಿಸೈನ್ ಏನೂ ಇಲ್ಲ. ಬಟ್ ಓಕೆ, ಸಾಲಿಗ್ರಾಮದಲ್ಲಿ ಇದೇ ಥರ ಸಿಗೋದು. ಆ್ಯಂಡ್ ಅಲ್ಲಿಂದ ಮನೆಗೆ ಬಂದು ಹೋಗೋಣ ಅಂತ ಹೊರಟು ಬಂದು, ಅವಳು ಐಸ್ ಕ್ರೀಮ್ ಬೇಕು ಅಂದ್ಲು, ಐಸ್ ಕ್ರೀಮ್ ಕೊಡಿಸ್ದೆ. ಅಲ್ಲೇ ಸ್ವಲ್ಪ ಮನೆಗೆ ಸಕ್ಕರೆ ಎಲ್ಲ ತೊಗೊಂಡು ಬಂದು ಬರೋಷ್ಟರಲ್ಲೇ ಫುಲ್ ಮೋಡ ಆಗ್ಬಿಡ್ತು. ಮಳೆ ಇನ್ನೂ ಬರ್ತಾ ಇರಲಿಲ್ಲ. ಬಂದು ಅವಳಿಗೆ ಹಂಗೆ ಮತ್ತೆ ಮೈ ತೊಳೆದು ಮೈ ಅಂಟ್ತಿತ್ತು ಅಂತ ಹೇಳಿ ರೆಡಿ ಮಾಡಿ ಅವಳಿಗೆ ಫೋಟೋಸ್ ಎಲ್ಲ ತೆಗಿತಾ ಇದ್ದೀವಿ ನಾನು ನನ್ನ ತಂಗಿ. ಆ ಮಳೆ ಸ್ಟಾರ್ಟ್ ಆಯಿತು ನೋಡಿ, ಮಳೆ ಹನಿ ಬರ್ತಾ ಇದೆ. ಆವಾಗಲೇ ಫುಲ್ ಬೇಜಾರಾಗೋಯಿತು.
6 ಗಂಟೆ ಆಗಿದೆ, ಏನು ಮಾಡಲಿ ನೋಡಿ. ಅಲ್ಲಿ ಮಳೆ ಬರ್ತಾ ಐತೆ. ಕೇಕ್ ಏನೋ ತೊಗೊಬಂದು ಕೃತುನು ರೆಡಿಯಾಗಿ ಸ್ವಲ್ಪ ಫೋಟೋಸ್ ತೆಗೆದು ಎಲ್ಲ ಮಾಡ್ದು. ಇನ್ನೇನು ಅಕ್ಕಪಕ್ಕದ ಒಂದು 3 ಮನೆಗೆ ಹೇಳ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಫುಲ್ಲು ಮಳೆ, ಕರೆಂಟ್ ಹೋಯ್ತು. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಾವೊಂದು 6, 6:30 ಹಂಗೆ ಕಟ್ ಮಾಡಿಸೋಣ, ಆಗಿನ್ನ ಬೆಳಕಿರುತ್ತಲ್ವ, ಏನು ತೀರಾ ಕತ್ತಲೆ ಆಗಲ್ವಲ್ಲ ಅಂತ ಅಂದ್ಕೊಂಡು ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಕರೆಂಟ್ ಅದು ಮಳೆ ಬಂದಿದ್ರು ಅಟ್ಲೀಸ್ಟ್ ಕರೆಂಟ್ ಇದ್ದಿದ್ರೂ ಚೆನ್ನಾಗಿರೋದು. ಏನು ವೀಡಿಯೋ ಅಥವಾ ಫೋಟೋಸ್ ಏನು ಬರ್ತಾನೇ ಇಲ್ಲ ಕತ್ತಲೆಗೆ. ಯಾಕೋ ಬೇಜಾರಾಗ್ತಿದೆ ಗೈಸ್. ನಾನು ಹೊಸದು ಕುರ್ತಾ ಸೆಟ್ ತೊಗೊಂಡ್ರು ಕೂಡ ಹಾಕೊಂಡಿಲ್ಲ, because ಇದೇ ಡ್ರೆಸ್ನ ಹಾಕಿದ್ದೀನಿ, ಇದೇ ಡ್ರೆಸ್ ಹಾಕಿದ್ದೀನಿ. ಏನಕ್ಕಂದರೆ ಅದೇ ನಾನು ಆವಾಗಲೇ ಹೇಳ್ದಂಗೆ ಲಾಸ್ಟ್ ಇಯರ್ ಬರ್ಡೇಲಿ ಸಂತೂರಿದ್ದರು. ಈ ದಿನ ಬಿರಿಯಾನಿ ಮಾಡಿದ್ದು, ಬಿರಿಯಾನಿ ಮಾಡಿ ಕೇಕ್ ಕಟ್ ಮಾಡಿದ್ದು. ಸೊ ಆವಾಗಲೂ ಕೂಡ ಸಿಂಪಲಾಗೆ ಮಾಡಿದ್ದು, ಬ್ಯಾಂಗ್ಳೂರಲ್ಲಿದ್ವಲ್ವ ಅದು. ಆವಾಗ ಈ ಡ್ರೆಸ್ ಹಾಕಿದೆ ನಾನು. ಮಾರ್ನಿಂಗು ಸೀರೆ ಹಾಕಿದೆ ದೇವಸ್ಥಾನಕ್ಕೆ ಹೋದಾಗ, ಈವ್ನಿಂಗ್ ಟೈಮು ಇದೇ ಕುರ್ತಾ ಹಾಕಿದೆ. ಅದಕ್ಕೋಸ್ಕರ ಇವತ್ತು ಕೂಡ ಸೇಮ್ ಇದೇ ಕುರ್ತಾನ ಹಾಕಿದ್ದೀನಿ. ಸಂತು, ನಿನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಸಂತು. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಏನೋ ಒಂದು ಸೀರಿಯಸ್ ಆಗಿ ನನಗೆ ಧೈರ್ಯ ಬಂದಿದೆ, ಅದು ನಿಮ್ಮಿಂದಾನೇ ಅಂತ ಅಂದ್ಕೊತೀನಿ. I miss you. ಪಾಪುನೂ ಕೂಡ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದಾಳೆ. ಆದರೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಅವ್ರನ್ನ ನಾವು ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಹೋದ ವರ್ಷ ಎಲ್ಲ ಚೆನ್ನಾಗೇ ಇತ್ತು ಇವತ್ತಿನ ದಿನ. ಈ ವರ್ಷ ಅವರಿಲ್ಲ. ಏನೇನೋ ಒಂದೊಂಥರ ಫೀಲಿಂಗ್ಸು, ಅದನ್ನು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಮಳೆ ನಿಂತೋದ್ರೆ ಸಾಕು ಅಂತ ಯೋಚನೆ ಮಾಡ್ತಿದ್ದೀವಿ. ಮನೆ ಮಟ್ಟಿಗೆ ಅಂತ ವೆರೈಟಿ ವೆರೈಟಿ ಕೂಡ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಕೇಕ್ ಇಟ್ಟಿದ್ದೀನ, ಪಾಪು ಎಲ್ಲ ಇದು ಮಾಡ್ತಾಳೆ ಅಂತೇಳಿ. ಇಲ್ಲಿ ಒಬ್ಬಿಟ್ಟು ಬೇಯಿಸಿದ್ದೀವಿ, ಇಲ್ಲಿ ಪಲಾವ್ ಮಾಡಿದ್ದೀವಿ, ಮೊಸರುಳ್ಳಿ ಮಾಡಬೇಕು, ಮೊಸರು ತಂದಿದ್ದೀನಿ, ಮತ್ತು ಕೋಸಂಬರಿ ಮಾಡಿದ್ದೀನಿ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ವಿ. ಇದಕ್ಕೆ ವೈಟ್ ರೈಸ್ ಮಾಡಬೇಕು, ಮತ್ತು ಮೊಸರುಳ್ಳಿ ಒಂದು ಮಾಡಬೇಕು. ಸೊ ಇಷ್ಟು ಮಾಡಿದ್ದೀವಿ. ಒಬ್ಬಿಟ್ಟಿಗೆ ಮಾಮೂಲಿ ಹಾಲು ಹಾಕ್ಕೊಂಡು ಒಬ್ಬಿಟ್ಟು ತಿನ್ನೋದು, ಪಲಾವ್ಗೆ ಮೊಸರುಳ್ಳಿ ಮತ್ತು ಕೋಸಂಬರಿ ಮಾಡಿದ್ದೀವಿ, ಹಪ್ಪಳ ಎಣ್ಣೆಗೆ ಹಾಕಬೇಕು. ಸೊ ಇಷ್ಟು ವೆಜ್ಜಲ್ಲಿ ಅಂತ ಅಂದ್ಕೊಂಡಿದ್ದು. ಬಟ್ ಇವಾಗ ನೋಡಿದ್ರೆ ಇಷ್ಟೊಂದು ಮಳೆ ಬರ್ತಾ ಇದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಕೃತು ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ನಾನು ಆ ಡ್ರೆಸ್ಸು ತಗೊಂಡೆ ಪಾಪುಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಟೀ ಇಟ್ಟಿದ್ದೀನಿ. ಇವಾಗ ಮಳೆ ಅಲ್ವಾ, ಟೀನಾದರೂ ಇಡು ಅಂದರು. ಎಲ್ಲ ದೊಡ್ಡಮ್ಮ ಅಮ್ಮ ಎಲ್ಲ ಸುಮ್ಮ ಕೂತವ್ರೆ. ಚಾಂದನು ಹೋಗಿ ರೂಮಲ್ಲಿ ಫೋನ್ ನೋಡ್ತಾ ಮಲಗವಳೆ. ಎಲ್ರಿಗೂ ಮಳೆ ಬರೋ ಥರನೇ ಇರಲಿಲ್ಲ. ನಾನು ಸಾಲಿಗ್ರಾಮದಲ್ಲಿ ಅರ್ಧ ದಾರಿ ಊರ ಕಡೆ ಬಂದಾಗ ಸ್ವಲ್ಪ ಮೋಡ ಥರ ಆಯಿತು. ಮನೆಗೆ ಬಂದಮೇಲೆ ಫುಲ್ಲು ಮಳೆ ಜೋರಾಗಿ ಹುಯ್ತೈತೆ, ಗುಡುಗು ಕೂಡ ಬಂದೈತೆ. ಕರೆಂಟ್ ಬರುತ್ತೋ ಬರಲ್ವೋ ಅದು ಗ್ಯಾರಂಟಿ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ, ಫುಲ್ ಕತ್ಲೆ ಕತ್ಲೆ. ಇಲ್ಲಿ ಟೀ ಬೇಯ್ತೈತೆ, ಬನ್ನಿ. ನಮ್ಮ ದೊಡ್ಡಮ್ಮವ್ರು ಸುಮ್ಮನೆ ಹೆಂಗೆ ಕೂತವ್ರೆ ಅಂತ ತೋರಿಸ್ತೀನಿ ನಿಮಗೆ. ಫುಲ್ ಕತ್ಲೆ ಕತ್ಲೆ ಇವಾಗ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ದೊಡ್ಡಮ್ಮ ಅಲ್ಲಿ ಕೂತೈತೆ, ನಮ್ಮ ದೊಡ್ಡಮ್ಮ ಇಲ್ಲಿ ಕೂತೈತೆ. ಇಲ್ಲಿ ಬಲೂನ್ಸ್ ಎಲ್ಲ ಹಾಕಿ ಡೆಕೋರ್ ಮಾಡಿರೋದು ಹಂಗೆ ಇದೆ. ಇಲ್ಲಿ ಬೇರೆ ಮಳೆ ಹನಿ ಬೀಳ್ತೈತೆ, ಇಲ್ಲೆಲ್ಲ ನೀರು ಬೀಳ್ತೈತೆ. ಏನು ಮಾಡೋದು ಇವಾಗ? ಬರ್ತಡೇ ಕತೆ ಹಿಂಗೆ ಆಗೋಯ್ತು. ಇಲ್ಲಿ ಸ್ವಲ್ಪ ಏನೋ ಇದು ಪ್ರಾಬ್ಲಮ್ ಆಗಿ ಮೇಲ್ಗಡೆಯಿಂದ ನೀರು ಬೀಳ್ತೈತೆ. ಬಲೂನ್ಸು ಎಲ್ಲ ಊದಿರವೆಲ್ಲ ಸಣ್ಣನೂ ಆಗೋಗ್ಬಿಟ್ಟೈತೆ. ಅಲ್ಲೇ 3:30ರಲ್ಲಿ ಮಾಡಿದ್ದಲ್ವ, ಅದಕ್ಕೆ. ಇಲ್ಲಿ ನೋಡಿದ್ರೆ ಫುಲ್ಲು ಮಳೆ ಅಂದರೆ ಗೈಸ್ ಫುಲ್ ಮಳೆ ನೋಡಿ ಇಲ್ಲಿ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇವತ್ತು ಮಳೆ ಬರುತ್ತೆ ಅಂತ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಮಳೆ ಕಡಿಮೆನೇ ಆಗಲಿಲ್ಲ. 6:30ಗೆ ಕಟ್ ಮಾಡಿಸ್ತಾ ಇದ್ದೀನಿ. ಸಂತೋರು ಇರಲಿಲ್ಲ, ನಾನು ಹೋಗಲಿಲ್ಲ. ನಂಗೆ ಬೇಜಾರಾಯಿತು ಒಬ್ಬಳೇ ನಿಂತ್ಕೊಂಡು ಕಟ್ ಮಾಡ್ಸೋಕ್ಕೆ ಪಾಪು ಜೊತೆ. ಅದಕ್ಕೇ ಅಪ್ಪಾಜಿನ ಕಳಿಸಿದ್ದೀವಿ. ಯಾಕಂದರೆ ಈಗ ತಾತನೇ ಅಪ್ಪ ಅಂತ ಹೇಳ್ಬೋದು. ನಮ್ಮ ಪಾಪುಗೆ ತಾತನೂ ಅವರೇ, ಅಪ್ಪನೂ ಅವರನ್ನೇ. ಸೊ ಅದಕ್ಕೋಸ್ಕರ ಅಪ್ಪಾಜಿನೇ ಕಳಿಸ್ದೆ, ಜೊತೇಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡಿಸ್ಲಿ ಅಂತ ಹೇಳಿ. ಸೊ ತುಂಬ ಮಳೆ, ಅಕ್ಕಪಕ್ಕದವರು ಕೂಡ ಎಲ್ಲ ಕೇಕ್ ಕಟ್ಟಿಂಗ್ ಆದಮೇಲೆ ಒಂದು 4 ಜನ ಬಂದರು. ಇವಾಗ ರಂಜು, ಅನು ಮತ್ತು ನನ್ನ ಫ್ರೆಂಡ್ ಒಬ್ಬರು, ನಮ್ಮ ಚಾಂದು ಕ್ಲಾಸ್ಮೇಟ್ ಒಬ್ಬರು, ಇಬ್ಬರು ಹುಡುಗರು ಬಂದಿದ್ದರು. ಸೊ ನಮಗೆ ತುಂಬ ಬೇಕಾದವರು. ಅವರಿಬ್ರಿಗೆ ಹೇಳಿದ್ದೆ. ಸೊ ಹೇಳಿದ್ದಕ್ಕೆ ಅಷ್ಟು ಪ್ರೀತಿಯಿಂದ ಬಂದಿದ್ದರು ಕೃತು ಬರ್ಡೇಗೆ ಅಂತ ಹೇಳಿ. ಆ್ಯಂಡ್ ಅವಳು ಅಪ್ಪಾಜಿ ಕೈಲಿ ಕಟ್ ಮಾಡಿಸ್ಕೊಳ್ಳಿಲ್ಲ ಪಾಪು, ಹಠ ಮಾಡ್ತಾಯಿದ್ಲು. ಅದಕ್ಕೆ ಅಪ್ಪಾಜಿ ಸೈಡ್ಗೆ ಬಂದರು. ನಾನು ಹೋದೆ ಕಟ್ ಮಾಡಿಕೊಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಏನು ಹೇಳಬೇಕು ಅಂದರೆ ಎಷ್ಟು ಮಿಸ್ ಮಾಡಿಕೊಂಡೆ ಅಂದರೆ ತೋರಿಸ್ಕೊಳಕ್ಕಾಗ್ತಾ ಇರಲಿಲ್ಲ ಅಲ್ಲಿ. Miss you so much Santhu. ನೀವು ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಮಾನಸಿಕವಾಗಂತೂ ಇದ್ದೇ ಇದ್ದೀರಾ. ನಾನು ನಿನ್ನೆ ನೈಟಿಂದ ಎಷ್ಟು ಬೇಜಾರಲ್ಲಿದ್ದೀನಿ ಅಂತ ಹೇಳಿದ್ರೆ ಅದನ್ನು ಯಾರಿಗೂ ಹೇಳೋಕ್ಕಾಗಲ್ಲ. ಸೊ ನಕ್ಕಿದ ತಕ್ಷಣ ಓ ಇವಳಿಗೇನು ಯೋಚನೆನೇ ಇಲ್ಲ ಅಂತ ಅಂದ್ಕೊತಾರೆ. ನಾನು ಎಷ್ಟು ನಗ್ತಿದ್ದೀನೋ ಅಷ್ಟು ತುಂಬ ಅದಕ್ಕಿಂತ ಜಾಸ್ತಿನೇ ಮನಸ್ಸಲ್ಲಿ ನೋವಿದೆ. ಸೊ ನನಗೆ ಎಷ್ಟು ಟೆನ್ಷನ್ ಆಯಿತು ಅಂದರೆ, ನಾನು ಪಾಪುಗೆ ತಿನ್ನಿಸಿದ್ದೀನಿ ಕೇಕ್ನ, ನಾನು ಅವಳ ಕೈಲಿ ತಿನ್ನಿಸ್ಕೊಂಡಿದ್ದೀನ ಇಲ್ವಾ ಅಂತಲೇ ನನಗೆ ಗೊತ್ತಿಲ್ಲ. ನನ್ನ ಮೈಂಡು ಆ ಥರ ಆಗೋಗಿತ್ತು ಆ ಟೈಮಲ್ಲಿ. ನನಗೆ ಕೊನೆಯಲ್ಲಿ ನೀನು ಪಾಪು ಕೈಲಿ ತಿನ್ನಿಸ್ಕೊಂಡಿಲ್ಲ ಅಂತ ಹೇಳ್ದಾಗ್ಲೇ ಕೊನೇಲಿ ಹೋಗಿ ನಾನು ತಿನ್ನಿಸ್ಕೊಂಡಿದ್ದು.
ಸೊ ಅನು ಬಂದಿದ್ಲು. ಮಳೆ ಇನ್ನೂ ನಾವು ಒಳಗಡೆ ಕೇಕ್ ಕಟ್ ಮಾಡ್ತಾಯಿದ್ರೆ ಕರೆಂಟ್ ಇರಲಿಲ್ಲ, ಚಾರ್ಜ್ ಲೈಟ್ ಒಂದಿತ್ತು, ಹೊರಗಡೆ ಮಳೆ ಬರ್ತಾನೆ ಇತ್ತು. ಸೊ ರಂಜು ಬಂದಿಲ್ಲ ಅಷ್ಟೇ, ಇನ್ಯಾರೂ ಬಂದಿರಲಿಲ್ಲ. ಆಮೇಲೆ ಬಂದರು ಎಲ್ಲ, ಕಟಿಂಗ್ ಆದಮೇಲೆ ಸ್ವಲ್ಪ ಮಳೆ ಕಡಿಮೆ ಆಯಿತು, ಆಮೇಲೆ ಬಂದರು. ಸೊ ಅನು ಒಂದು ದಿನ ಹಿರಿಯೋಳು ಕೃತುಂಗೆ. ಅನು 21, ಇವಳ್ದು 22 ಬರ್ಡೇ. ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ನಾನು ಕೃತುಂಗೆ ಮ್ಯಾಚಿಂಗ್ ಆಗಬೇಕು ಅಂತಲೇ ಆ ಹೇರ್ ಬ್ಯಾಂಡು, ಸರ, ಬಳೆ ಪ್ರತಿಯೊಂದು ತಂದಿದ್ದೆ. ತುಂಬ ಕ್ಯೂಟಾಗಿ ಕಾಣ್ತಿದ್ಲು, ಪ್ರಿನ್ಸಸ್ ಥರ ಕಾಣ್ತಾಯಿದ್ಲು, ಏಂಜಲ್ ಥರ. ನಮ್ಮ ದೊಡ್ಡಮ್ಮನೂ ಕೂಡ ಬರ್ತಾ ಇರಲಿಲ್ಲ. ಸೊ ಎಲ್ಲರನ್ನೂ ನಾನು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಹೋಗಿ ಅಂದೆ. ಎಲ್ರಿಗೂ ಒಂಥರ ಬೇಜಾರು, ಅಳ್ತಾಯಿದ್ರು. ನಾನು ಅಳೋದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಇವ್ಳು ಸಿಂಪತಿಗೋಸ್ಕರ ಅಳೋದೆಲ್ಲ ವೀಡಿಯೋ ಮಾಡಾಕ್ತಾಳೆ ಅಥವಾ ವ್ಯೂಸ್ಗೋಸ್ಕರ ಹಾಕ್ತಾಳೆ ಅಂತ ಕೆಲವೊಬ್ಬರು ಬೇಡದೆ ಹೋದವರು ಇದು ಮಾಡ್ತಾರೆ. ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿರಲಿ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಳ್ಳೋದು ಬೇಡ ಅಂತ ನಾನು ಅದು ಯಾವುದನ್ನು ಕೂಡ ತೋರಿಸ್ತಾ ಇಲ್ಲ. ನಾವೇನು ನಗಾಡ್ಕೊಂಡು ಕೇಕ್ ಕಟ್ ಮಾಡ್ತಿದ್ದೀವಿ ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಮತ್ತು ಇವಾಗ ಅಮ್ಮ ತಿನ್ನಿಸ್ತಾ ಇದ್ದಾರೆ. ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದ್ರೆ, ಮೋಸ್ಟ್ಲಿ ಈ ಥರ ಯಾರಿಗೂ ಬೇಡ. ಅಪ್ಪ ಇಲ್ಲದೆ ಇರೋ ಮೊದಲನೇ ವರ್ಷದ ಬರ್ಡೇ ಇದು. ಇನ್ನು ಪ್ರತಿ ವರ್ಷನೂ ಅವಳು ಇದೇ ರೀತಿ ಆಚರಿಸ್ಕೋಬೇಕು. ಮಗಳಿಗೆ ಅಪ್ಪನ ಪ್ರೀತಿನೇ ಇಲ್ವಲ್ಲ ಅಂತ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ನನ್ನ ಮಗಳಿಗೆ ಏನೂ ಗೊತ್ತಾಗಲ್ಲ, ತುಂಬ ಖುಷಿಯಾಗಿದ್ಲು, ತುಂಬ ಕುಣಿದಾಡ್ತಾ ಇದ್ಲು. ಸೊ ಅವಳು ಖುಷಿನೇ ನಮ್ಮ ಖುಷಿ ಅಂತ ಬದುಕ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅವಳೆಲ್ಲ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಆಶೀರ್ವಾದ ಎಲ್ಲ ನನ್ನ ಮಗಳಿಗೆ ಬೇಕು. ಆಮೇಲೆ ಅಪ್ಪಾಜಿ ಎಲ್ಲ ಬಂದರು, ಎಲ್ರಿಗೂ ತಿನ್ನಿಸ್ತಾಯಿದ್ರು. ಅಜ್ಜಿ, ಅವಳ ಫ್ರೆಂಡು, ಅಪ್ಪಾಜಿ, ನನಗೆ, ಚಾಂದಂಗೆ ಎಲ್ರಿಗೂ ಕೇಕ್ ತಿನ್ಸಾಯಿತು. ಮತ್ತು ಫೋಟೋಸ್ಗಳನ್ನ ತೆಗೆಸ್ಕೊಂಡು ಅವರು ಹುಡುಗರುಗಳು ಬರಲೇ ಇಲ್ಲ. ಕೇಕ ತಿನ್ನಿಸ್ಕೊಳ್ಳಿ ಬನ್ನಿ ಅಂತ ಹೇಳಿದ್ರೆ ಬರಲೇ ಇಲ್ಲ ಕೂತ್ಕೊಂಡು. ಅದಕ್ಕೆ ಅವರಿರೋ ಹತ್ರಕ್ಕೇನೆ ಕೇಕ್ನ ತಗೊಂಡೋಗಿ ತಿನ್ನಿಸು ಪಾಪ ಅಂತ ಅಂದೆ. ಪಾಪ ಏನು ಮಾಡಿಬಿಟ್ಲು ಅಂದರೆ ಕೇಕ್ನ ಅವರು ಕೆನ್ನೆಗೆ ಸ್ವಲ್ಪ ಹಾಕಿದ್ರು ಅಂತ ಹೇಳಿ ಕೇಕ್ನೇ ಅವಳು ನನ್ನ ತಂಗಿನ ಚಿಕ್ಕಮ್ಮ ಅನ್ನಲ್ಲ, ಅಮ್ಮ ಅಂತಲೇ ಕರೀತಾಳೆ. ಸೊ ನಾನು ಎತ್ತಿ ಸಾಕಿದ್ದೀನಿ, ಅವಳು ಕೂಡ 1.5 ವರ್ಷ ಮನೇಲಿ ಇದ್ಕೊಂಡು ಅವಳನ್ನ ಸಾಕಿದ್ದಾಳೆ. ಸೊ ಅವಳಿಗೋಸ್ಕರ ಅಂದರೆ ನನ್ನ ತಂಗಿ ಏನು ಬೇಕಾದರೂ ಮಾಡ್ತಾಳೆ. ಸೊ ಈ ಬಾಂಡಿಂಗ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಏನು ಹೊಟ್ಟೆಲೇ ಹುಟ್ಟಬೇಕಾಗಿಲ್ಲ ಸೊ ಅಂತ ಅನಿಸುತ್ತೆ. ನನ್ನ ಮಗಳು ಅವಳ ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರೂ ಅವಳ ಹೊಟ್ಟೆಲಿ ಹುಟ್ಟಿರೋ ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದಾಳೆ. ಸೊ ದೇವರು ಒಂದು ಕಿತ್ಕೊಂಡ್ರೆ ಒಂದು ಕೊಡ್ತಾನೆ ಅಂತಾರಲ್ಲ, ಆ ಥರ ಏನೋ ನೋಡಿ ಅಲ್ಲಿ ಕೆನ್ನೆಗೆಲ್ಲ ಒರೆಸ್ಬಿಟ್ರು. ಹೇಗೆ ಚಂಡಿ ಮಾಡ್ತಾ ಇದ್ದಾಳೆ, ಹೇಗೆ ಹಠ ಮಾಡ್ತಾ ಇದ್ದಾಳೆ ಅಂತ. ಬಟ್ ಅವಳಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿಯಾಗಿದ್ಲು. ಅದೊಂದು ನನಗೆ ನೆಮ್ಮದಿ ಆಯಿತು ಅಂತ ಹೇಳ್ಬೋದು.
ಮಕ್ಕಳು ಅವರು ಖುಷಿ ಆದರೆ ತಾಯಿರಿಗೆ ಅದೇ ಅಲ್ವಾ ಇಷ್ಟ. ನೋಡಿ, ಇವ್ರು ಬರಲೇ ಇಲ್ಲ, ಅದಕ್ಕೋಸ್ಕರ ಅವ್ರು ಇರೋ ಹತ್ರಕ್ಕೇನೆ ಕೇಕ್ ಕೊಡ್ತಾ ಇದ್ದೀವಿ. ಪಾಪು ಕೊಡಿಸ್ದೆ ಪಾಪು ಕೈಲಿ. ರಂಜುನು ಕೂಡ ಬರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ವೀಡಿಯೋ ಮಾಡ್ಕೊತೀನಿ ಅಂತಲೇನೋ, ಮಾಡಲ್ಲ ಬಾ ರಂಜು ಅಂದರು ಬರಲಿಲ್ಲ. ಮತ್ತು ಕೇಕ್ ಎಲ್ಲ ತಿಂದಾಯಿತು, ಊಟಕ್ಕೆ ಹಾಕ್ಕೊಟ್ಟು ಊಟ ಮಾಡಿಕೊಂಡು ಹೋದರು. ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ನಾವು ಕೂಡ ಲಾಸ್ಟಲ್ಲಿ ಊಟ ಮಾಡಿ ಹೆಚ್ಚು ಕಡಿಮೆ ನಾವು ಕೂಡ ಒಂದು 11 ಗಂಟೆ ಆಗಿತ್ತು ಮಲ್ಕೊಳ್ಳೋದು. ಮಲ್ಕೊಂಡು ಎಲ್ಲ ಮಾತಾಡಿ, ನಾವು ಮಾತಾಡಿದೆ ಸಂತು ವಿಚಾರನೇ, ಈ ಥರ ಆಗೋಯ್ತಲ್ವಾ, ಅವನಿದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋನು ಅನ್ನೋ ಥರನೇ ಎಲ್ಲನೂ ವಿಚಾರಗಳನ್ನ ಮಾತಾಡಿಕೊಂಡು ಬೇಜಾರು ಮಾಡಿಕೊಂಡು ಅತ್ಕೊಂಡು ಎಲ್ರಿಗೂ ತಲೆನೋವು. 11 ಗಂಟೆ ರಾತ್ರೀಲಿ ಟೀ ಇಟ್ಕೊಂಡು ಕುಡಿದ್ಬಿಟ್ಟು ಅಷ್ಟೊತ್ತಿನಲ್ಲಿ ಮಲ್ಕೊಂಡು. ಸೊ ಇಷ್ಟೇ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಬ್ಲೆಸ್ಸಿಂಗ್ಸು ನನ್ನ ಮಗಳ ಮೇಲೆ ಇರಲಿ ಅಂತ ಹೇಳ್ತೀನಿ. Thank you so much ನಿಮ್ಮ ಪ್ರೀತಿ ಸಪೋರ್ಟ್ಗೆ, ನಿಮ್ಮ ಕಾಳಜಿಗೆ. Thank you, thank you so much. And like ಮಾಡೋದಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ YouTube family.